ಅವರು ಕೂಲಿ ನಾಲಿ ಮಾಡಿ 2.5 ಎಕರೆಯಲ್ಲಿ ಅಡಿಕೆ ಬೆಳೆದಿದ್ದರು. ಹೊಟ್ಟೆ ಬಟ್ಟೆ ಕಟ್ಟಿ ಬೆಳೆದ ಅಡಿಕೆ ಇನ್ನೇನು ಫಸಲು ಬಿಡಲು ಆರಂಭವಾಗಿತ್ತು. ಅಷ್ಟರಲ್ಲೇ ಯಾರೋ ದುಷ್ಕರ್ಮಿಗಳು ಫಸಲಿಗೆ ಬಂದ ಅಡಿಕೆ ಮರಗಳನ್ನು ಕಡಿದು ಹಾಕಿದ್ದಾರೆ. ಹಾಗಿದ್ದರೆ ಘಟನೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಫಸಲಿಗೆ ಬಂದ ಅಡಿಕೆ ಮರಗಳನ್ನು ಕಡಿದು ಹಾಕಿದ ದುಷ್ಕರ್ಮಿಗಳು. davanagere ತಾಲೂಕಿನ ಬಾಡ ಗ್ರಾಮದಲ್ಲಿ ಘಟನೆ. 1500ಕ್ಕೂ ಹೆಚ್ಚು ಅಡಿಕೆ ಮರಗಳಿಗೆ ಕೊಡಲಿ ಪೆಟ್ಟು. ಬೆಳೆ ಕಳೆದುಕೊಂಡು ಕಂಗಾಲಾಗಿರುವ ರೈತ. ಹೀಗೆ ಧರೆಶಾಹಿ ಆಗಿರುವ ಅಡಿಕೆ ಮರಗಳನ್ನ ಹಿಡಿದು ಕಣ್ಣೀರು ಹಾಕುತ್ತಿರುವ ರೈತ ಕುಟುಂಬ. ಘಟನೆ ತಿಳಿಯುತ್ತಿದ್ದಂತೆ ಜಮೀನ ಬಳಿ ಜಮಾಯಿಸಿರುವ ಗ್ರಾಮಸ್ಥರು. ಈ ದೃಶ್ಯ ಕಂಡು ಬಂದಿದ್ದು davanagere ತಾಲೂಕಿನ ಬಾಡ ಗ್ರಾಮದಲ್ಲಿ. ಹೌದು, ಗ್ರಾಮದ ವೀರಾಂಜನೇಯ ಎಂಬುವವರು ಅಣಬೇರು ರಸ್ತೆಯಲ್ಲಿರುವ 2.5 ಎಕರೆ ಜಮೀನಿನಲ್ಲಿ ಅಡಿಕೆ ಬೆಳೆದಿದ್ದರು. ಕೂಲಿ ನಾಲಿ ಮಾಡಿ ಬಂದ ಹಣ ಕೂಡಿಟ್ಟು ಕಷ್ಟಪಟ್ಟು ಅಡಿಕೆ ಬೆಳೆದಿದ್ದರು. ಇದೀಗ ಅಡಿಕೆಗೆ 6 ವರ್ಷ ತುಂಬಿದ್ದು ಫಸಲು ಬಿಡಲು ಆರಂಭವಾಗಿತ್ತು. ಆದರೆ ಏನಾಯ್ತೋ ಏನೋ, ಯಾರೋ ದುಷ್ಕರ್ಮಿಗಳು ಫಸಲಿಗೆ ಬಂದ 1500ಕ್ಕೂ ಹೆಚ್ಚು ಅಡಿಕೆ ಮರಗಳನ್ನ ಕಡಿದು ಹಾಕಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ವೀರಾಂಜನೇಯ ಜಮೀನಿಗೆ ಹೋಗಿ ನೋಡಿದಾಗ ಅಡಿಕೆ ಮರಗಳು ಧರೆಶಾಯಿಯಾಗಿದ್ದು, ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಅಡಿಕೆ ಮರಗಳನ್ನ ಕಡಿದು ಹಾಕಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ನಿನ್ನೆ ಪುಷ್ಪಮ್ಮ ಎಂಬುವರ ಹೊಲದಲ್ಲಿ ಅವರು ಬಾಡದರು ಅಣಬೇರೆ ತೋರ್ಮನೆಯ ಮುಂದೆ ಅವರು ತೋರ್ಮನೆಯವರು ಉಡುಗೊರೆಯಾಗಿ ಕೊಟ್ಟಿರ್ತಕ್ಕಂಥ ಸುಮಾರು 2 ಎಕರೆ 32 ಗುಂಟೆ ಹೊಲದಲ್ಲಿ ಸುಮಾರು 1650 ಅಡಿಕೆ ಗಿಡಗಳು ಅಂದರೆ ಮರವಾಗಿದ್ವು. ಅಲ್ಲಿ ಫಲಕ್ಕೆ ಬರೋಂಥ ಸಮಯದಲ್ಲಿ ಪಕ್ಕದ ಅವರ ಸಂಬಂಧಿಕರು ವ್ಯಾಜ್ಯ, ಅವ್ರ ಪಕ್ಕದ ಹೊಲದ್ದು ಅವ್ರಿಗೂ ವ್ಯಾಜ್ಯ ಇತ್ತು. ಹಾಗಾಗಿ ಇವ್ರು ಇಲ್ಲದ ಸಮಯವನ್ನು ನೋಡ್ಕೊಂಡು ತುಂಬ ಚೆನ್ನಾಗಿ ಸಮೃದ್ಧವಾಗಿ ಬೆಳೆ ಫಲಕ್ಕೆ ಬಂದಿರತಕ್ಕಂಥ ಅಡಿಕೆ ಇವುಗಳನ್ನು ಕಡಿದು ಬಿಸಾಕಿದ್ದಾರೆ. ಅವ್ರಿಗೆ ಕಾನೂನಿನ ರೀತಿ ಸೂಕ್ತ ಕ್ರಮ ಕೈಗೊಂಡು ಅವರನ್ನು ಶೀಘ್ರವಾಗಿ ಬಂಧಿಸಬೇಕು. ಹಾಗೆ ಅವ್ರಿಗೆ ಆಗಿರುವಂಥ ನಷ್ಟವನ್ನು ಅವ್ರ ಕಡೆಯಿಂದಲೇ ತುಂಬಿಸ್ಕೊಡ್ಬೇಕಂತೇಳಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ತೀನಿ.
ನಿನ್ನೆ ಮಧ್ಯಾಹ್ನ 3:30, 2, 1:30, 2 ಗಂಟೆ ಸುಮಾರು ಅದು ಟ್ಯಾಕ್ರಿ ಎರಡು ಟ್ಯಾಕ್ರಿ ತಗೊಂಬಂದು ಒಂದು ನಾಲ್ಕೈದು ಜನ ಹೆಣ್ಮಕ್ಳು, ನಾಲ್ವರು ಗಂಡು ಮಕ್ಕಳು 2 ಎಕರೆ 32 ಗುಂಟೆಗಳದ ಅಡಿಕೆ ಗಿಡನ ಕಡಿದ್ದಾರೆ. ಅದನ್ನ ಯಾಕೆ ಕಡಿದ್ರು ಅನ್ನೋದು ಗೊತ್ತಾಗಿಲ್ಲ. ಇಲ್ಲಿ ಇದು ಕೋರ್ಟಿಗೂ ಹಾಕಿಲ್ಲ, ಈ ಸ್ಟೇಷನ್ಗೂ ಏನು ತಿಳಿಸಿಲ್ಲ, ಏನೂ ಇಲ್ಲ. ಈಗ ಏಕಾಏಕಿ ಬಂದು ನಂಗೆ ಗಿಡ ಕಡಿದ್ರೆ ಈ ರೈತರು ಏನು ಮಾಡಬೇಕು? ಈ ಒಂದೇ ಸಮಯದಾಗ ಹೊಲ್ದಾಗ ಇರೋಕ್ಕಾಗಲ್ಲ ಯಾವ ರೈತರು. ರೈತರು ಈಗ ಮನೆಗೆ ಬಂದಿರ್ತಾರೆ, ಮನೆಗೆ ಬಂದಾಗ ಇವ್ರು ಹೋಗಿ ಹಂಗೆ ಮಾಡಿದರೆ ಅದಕ್ಕೆ ಯಾರು ಹೊಣೆ? ಯಾವ ಕಾರಣಕ್ಕೆ ಕಡಿದ್ದಾರೆ ಅಂತಲೂ ಗೊತ್ತಾಗಿಲ್ಲ. ಅವ್ರದ್ದು ಜಮೀನು ಪಕ್ಕದಾಗ ಆಯ್ತಾ, ಒತ್ತುವರಿ ಆಗಿದ್ರೆ ಬಿಡಿಸ್ಕನ್ಲಿ, ಅಳತೆ ಮಾಡಿರ್ಲಿ, ಬಿಡಿಸ್ಕನ್ಲಿ, ಅದಕ್ಕೆ ಸಂತೋಷ ಪಡೋಣ. ಗಿಡ ಬೆಳೆದ ಗಿಡನ ತಗಂದಾರ ಅವರು ಅಂತಂದೇಳಿ ಸಂತೋಷ ಪಡೋಣ. ಈ ಥರ ಮಾಡಿದರೆ ಬೆಳೆಯೋ ಮಕ್ಕಳನ್ನ ಕೊಂದಂಗಾಕತ್ತೆ.
ಹಾಡು ಹಗಲೇ ಯಾರೋ ದುಷ್ಕರ್ಮಿಗಳು ಅಡಿಕೆ ಮರಗಳನ್ನ ಕಡಿದು ಹಾಕಿದ್ದು ವಿಷಯ ತಿಳಿಯುತ್ತಿದ್ದಂತೆ ಗ್ರಾಮಸ್ಥರು ಜಮೀನ ಬಳಿ ಜಮಾಯಿಸಿದ್ದರು. ಅಷ್ಟೇ ಅಲ್ಲದೆ ದರೆಶಾಯಿಯಾಗಿರುವ ಅಡಿಕೆ ಮರಗಳನ್ನ ಕಂಡು ಮಮ್ಮರ ಮರಗಿದರು. ಕಷ್ಟಪಟ್ಟು ಮಕ್ಕಳಂತೆ ಸಾಕು ಸಲುಹಿದ ಅಡಿಕೆ ಮರಗಳನ್ನು ಯಾರು ಕಡಿದು ಹಾಕಿದ್ದು ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದರ ಜೊತೆಗೆ ಸರ್ಕಾರ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಬಾಡ ಗ್ರಾಮದ ಪುಷ್ಪಮ್ಮ ಎಂಬ ಮಹಿಳೆಯ ಜಮೀನಿಗೆ ಸೇರಿದ 2 ಎಕರೆ 32 ಗುಂಟೆ ಜಮೀನು ಸುಮಾರು 1600 ಅಡಿಕೆ ಗಿಡ ಫಸಲಿಗೆ ಬಂದಿರತಕ್ಕಂಥವನ್ನು ಪಕ್ಕದ ಜಮೀನಿನವರು ದ್ವೇಷದಿಂದ ನಾಶ ಮಾಡಿರ್ತಾರೆ. ಅವ್ರಿಗೇನೇ ಇದ್ದರೂ ಅವ್ರಿಗೆ ಜಮೀನು ಹೋಗ್ತೇವೆ ಬರ್ತತೆ ಅಂತ ಇದ್ದರೂ ಅದು ಕಾನೂನು ರೀತಿ ಪೊಲೀಸ್ಗೆ ಅಥವಾ ಸರ್ವೆ ಇಲಾಖೆಗೆ ತಿಳಿಸಿ ಅಳತೆ ಮಾಡಿಕೊಂಡು ಬಿಡಿಸ್ಕೋಬೇಕಾಯ್ತು, ಕಾನೂನು ರೀತಿ ಹೋರಾಟ ಮಾಡಬೇಕಾಯ್ತು. ಅದು ಬಿಟ್ಟು ಬೆಳಿಗ್ಗೆ ಫಸಲಿಗೆ ಬಂದಂಥ ಸುಮಾರು 8 ವರ್ಷದ ಗಿಡಗಳನ್ನು ನಾಶ ಮಾಡಿದ್ದಾರೆ. ಅವರು ಬಡ ರೈತರು, ಕೂಲಿನ ಹಾಲಿನ ಮಾಡಿ ಸಸಿಯನ್ನು ಬೆಳೆಸಿದ್ದಾರೆ. ಈಗ ಅದನ್ನು ನಾಶ ಮಾಡಿರೋದ್ರಿಂದ ಯಾರಿಗೂ ಏನು ಅನುಕೂಲ ಆಗಿಲ್ಲ. ಅವರಿಗೆ ಪರಿಹಾರವನ್ನು ಕೊಡಿಸ್ಬೇಕು ಸರ್ಕಾರದಿಂದ ಆಗಲಿ ಅಥವಾ ಅವರು ಏನು ನಾಶ ಮಾಡಿದಾರೆ ಅವ್ರ ಕಡೆಯಿಂದಲಾದರೂ ಸೂಕ್ತ ಪರಿಹಾರವನ್ನು ಒದಗಿಸಿ ಅವರಿಗೆ ಕಾನೂನು ಭದ್ರತೆಯನ್ನು ಒದಗಿಸಿ ಕೊಡಬೇಕಂತ. ಭೂಮಿ ಒತ್ತುವರಿ ಪಕ್ಕದವರ ದ್ವೇಷ, ಅದು ಏನು ಅಂತ ಗೊತ್ತಿಲ್ಲ, ಕಾರಣ ಏನು ಅನ್ನೋದನ್ನು ಕಾನೂನಿಗೆ ತಿಳಿಸ್ಬೇಕಾಯ್ತು. ಅವ್ರು ಏನೇ ಮಾಡೋದಿದ್ರು ಕಾನೂನು ರೀತಿ ಮಾಡಬೇಕಾಯ್ತು. ಅದು ಅವ್ಯವಹಾರವಾಗಿ ಯಾರಿಗೂ ಗೊತ್ತಿಲ್ಲ ರೀತಿ ಮಾಡಿರುತ್ತಾರೆ. ಅವರಿಗೆ ಅನ್ಯಾಯ ಆಗಿದೆ, ಅವರಿಗೆ ಪರಿಹಾರವನ್ನು ಕೊಡಿಸಬೇಕಾಗಿ ನಾನು ಕೇಳಿಕೊಳ್ತೇನೆ.
ಈ ಸಂಬಂಧ ಮಾಯಕೊಂಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಏನೇ ಆಗಲಿ ದ್ವೇಷಕ್ಕಾಗಿ ಈ ರೀತಿ ಫಸಲಿಗೆ ಬಂದ ಅಡಿಕೆ ಮರಗಳನ್ನು ಕಡಿಯೋದು ಎಷ್ಟು ಸರಿ ಎಂದು ಗ್ರಾಮಸ್ಥರು ಹಿಡಿ ಶಾಪ ಹಾಕಿದ್ದಂತೂ ಸುಳ್ಳಲ್ಲ.